ಗುರು ಬ್ರಹ್ಮ ಗುರು ವಿಷ್ಣು ಗುರುರೇ ಮಹೇಶ್ವರ ಗುರು ಸಾಕ್ಷಾದ ಗುರು ಬ್ರಹ್ಮದೇವಾಯ ನಮಾಯ. Brahmajnana ShankarPrasadGuruji ಮಾತಾಡ್ತಾ ಇರೋದು, ನಂದಿನಿ ಲೇಔಟ್, ಬ್ಯಾಂಗ್ಳೂರು. ತುಲಾ ರಾಶಿಗೆ ವಜ್ರ. ತುಲಾ ರಾಶಿ ಹುಟ್ಟ ಹಬ್ಬ ಯಾರು ಆಚರಿಸ್ಕೊಂತಾರೆ, ಮ್ಯಾರೇಜ್ ಯಾರು ಆಚ ಆಚರಿಸ್ಕೊಂತಾರೆ, ಮ್ಯಾರೇಜ್ ಡೇ, ಹುಟ್ಟಿದ ಹಬ್ಬಗಳು ಮತ್ತು ತುಲಾ ರಾಶಿಯವರಿಗೆ ಎಲ್ಲರಿಗೂ ಶುಭಾಶಯಗಳು ಅಂತ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ತುಲಾ ರಾಶಿ ಪ್ರಕಾರದಲ್ಲಿ ಒಂದು ಕೆಲವು ಉಂಗುರದ ಬಗ್ಗೆ ನಾನು ಮಾತಾಡ್ತಾ ಇರ್ತೇನೆ, ಹರಳದ ಬಗ್ಗೆ ಮಾತಾಡ್ತಾ ಇರ್ತೇನೆ, ಅವರ ನಾಮ ನಕ್ಷತ್ರ ಬಗ್ಗೆ ಮಾತಾಡ್ತಾ ಇರ್ತೇನೆ, ಅವರ ಗ್ರಹಗತಿಗಳ ಬಗ್ಗೆ ತಿಳಿಸ್ತಾ ಇರ್ತೀವಿ. ಆ ಗ್ರಹಗತಿಗಳು ತಿಳಿಸೋಬೇಕು, ತಿಳ್ಕೊಬೇಕಂದ್ರೆ ಒಂದು ಯೋಗ ಬೇಕು, ಒಂದು ಅದೃಷ್ಟ ಬೇಕು, ಒಂದು ಟೈಮ್ ಬೇಕಂತ ಹೇಳ್ತೀವಿ ನೋಡಿ. ಆ ಥರ ಇವತ್ತು ತುಲಾ ರಾಶಿ ಪ್ರಕಾರದಲ್ಲಿ ವಜ್ರ ವೈಟ್ ಅಂತ ಬರುತ್ತೆ. ವೈ ಆ ವೈಟ್ ಹರಳುವನ್ನು ಪ್ರತಿಯೊಬ್ಬರು ಧರಿಸ್ಕೊಂತಾರೆ. ಯಾಕಂದ್ರೆ ರಾಶಿಗೆ ಫಲಿತಾಂಶಕ್ಕೆ ಕೆಲವು ಜನಗಳಿಗೆ ಗೊತ್ತನೇ ಇರೋದಿಲ್ಲ. ಅಯ್ಯೋ ನನಗೆ ಈ ರಾಶಿ ಇದೆ ಬಿಡಿ, ನನಗೆ ಆ ಗ್ರಹಗತಿಗಳು ಇದೆ ಬಿಡಿ, ನನಗೆ ಈ ಟೈಮ್ ಇದೆ ಬಿಡಿ, ಆ ಟೈಮ್ ಇದೆ ಬಿಡಿ ಅಂತ ಕೆಲವು ಜನ ನಾನಾ ತಿರುವನ್ನು ಆಲೋಚನೆ ಮಾಡ್ತಿರ್ತಾರೆ. ಅದರಿಂದ ನಾವೇನು ತಿಳ್ಕೊತೀವಿ ಅಂದ್ರೆ ರಾಶಿ ಪ್ರಕಾರದಲ್ಲಿ ವಜ್ರ ವೈಟ್ ಹರಳವನ್ನು ಯಾವ ಕೈಯಲ್ಲಿ, ಯಾವ ಬೊರಳಲ್ಲಿ, ಯಾವ ಸಮಯದಲ್ಲಿ ಧರಿಸ್ಕೋಬೇಕು ಫಸ್ಟ್ ನಾವು ಅದು ತಿಳ್ಕೋಬೇಕು. ಇವತ್ತು ಎಷ್ಟೋ ಜನ ತೋರಿಸೋ ಬೊರಳಲ್ಲಿ ತೊಗೊತಾರೆ, ಮಧ್ಯ ಬೊರಳಲ್ಲಿ ತೊಗೊತಾರೆ, ಉಂಗುರದ ಬೊರಳಲ್ಲಿ ತೊಗೊತಾರೆ, ಕಿರಿ ಬೊರಳಲ್ಲಿ ತೊಗೊತಾರೆ. ಒಂದೊಂದು ಗ್ರಹಗತಿಗಳಿಗೆ ಈ ಪಂಚಮಿ ಅಂದ್ರೆ ಐದು ಬೊರಳು, ಐದು ಬೊರಳಲ್ಲಿ ಒಂದೊಂದು ಗ್ರಹಗತಿಗಳು ಒಂದೊಂದು ಟೈಮ್ ಇರುತ್ತೆ. ಶನಿ ಎಲ್ಲಿದ್ದಾನೆ, ಶುಕ್ರ ಎಲ್ಲಿದ್ದಾನೆ, ಗುರು ಎಲ್ಲಿದ್ದಾನೆ, ಬುಧ ಎಲ್ಲಿದ್ದಾನೆ, ಯಾವ ಯಾವ ಪವರ್ ನಿಮಗೆ ಕೊಡತಕ್ಕಂಥ ಗ್ರಹಗತಿಗಳಿದೆ, ಆ ಗ್ರಹಗತಿಗಳಿಂದ ನಿಮಗೇನು ಅನುಕೂಲ ಆಗುತ್ತೆ, ಸಮಯ ಯಾವ ಥರ ನೀವು ಸಂದರ್ಭವನ್ನು ಯಾವ ಥರ ಇದೆ, ನಮಗೆ ನಾ ನಕ್ಷತ್ರ ಪ್ರಕಾರದಲ್ಲಿನೇ ತುಲಾರಾಶಿಯವರು ತಗೋಬೇಕಾ, ಹೆಸರು ಪ್ರಕಾರದಲ್ಲಿನೇ ತಗೋಬೇಕಾ, ಅದಕ್ಕೆ ಯಾವ ಥರ ಕಾರಣಗಳಿದೆ, ಅಲ್ಲಿ ಮನುಷ್ಯನಿಗೆ ಕರೆಕ್ಟವಾಗಿ ನಾವು ಪ್ಲಾನ್ ಮಾಡಿ ತಿಳ್ಕೊಬೇಕು. ತಿಳ್ಕೊಂಡಾಗ ಅದೇನಾಗುತ್ತಂದ್ರೆ, ಅಯ್ಯೋ ನಾನು ತಿಳ್ಕೊಂಡಿದ್ದೇನೆ ಬಿಡಿ, ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಏನು ಬೇಕಾದ್ರೂ ಒಂದು ಮುಂದೆ ಬರ್ಬೋದು ಅನ್ನಂತ ಒಂದು ಮೇಂಡಲ್ಲಿ ಕೂತ್ಕೊಳ್ಳುತ್ತೆ. ಅವಾಗ ನಾವು ಏನು ಮಾಡಬೇಕು, ತುಲಾ ರಾಶಿಯವರು ನಮಗೆ ಎಷ್ಟು ಕ್ಯಾರೆಕ್ಟರ್ ಉಂಗುರ ಹಾಕಬೇಕು. ಕೆಲವು ಜನ two carat, three carat, six carat ಅಂದರೆ ಮೂರು ಕ್ಯಾರೆಕ್ಟರ್, ಎರಡು ಕ್ಯಾರೆಕ್ಟರ್, ಐದು ಕ್ಯಾರೆಕ್ಟರ್, ಹತ್ತು ಕ್ಯಾರೆಕ್ಟರ್, ಈ ಥರದಲ್ಲಿ ಕ್ಯಾರೆಕ್ಟರ್ ಪ್ರಕಾರದಲ್ಲಿ ಹರಳುವನ್ನು ಧರಿಸ್ಕೊಂಡು ಕೆಲವು ಜನ ಪಡ್ಕೊಂಡಿರ್ತಾರೆ. ಹರಳಿನಲ್ಲಿ ಧರಿಸ್ಕೊಂಡ ನಂತರ ಅಮಾಸೆ, ಪೌರ್ಣಿಮೆ ಮತ್ತು ದಿನ, ವರ್ಷ ಅದರ ವರ್ತಮಾನನೇ ಚೇಂಜ್ ಆಗುತ್ತೆ. ಆ ಹೌದಾ, ಆ ಥರ ಆಗುತ್ತಾ, ನಂಬಬಹುದಾ, ನಂಬಿಕೆ ಇದೆನಾ ಅನ್ನಂಥ ಒಂದು ಪ್ರಸಂಗ ತುಂಬ ಕೊಡ್ತಾ ಇರುತ್ತೆ. ಅದರಿಂದ ನಾವು ಏನು ಮಾಡ್ಬೇಕಂದ್ರೆ ಅದು ನಾವು ತಿಳ್ಕೋಬೇಕು, ಒಳ್ಳೆ ಗುರುಗಳ ಕಡೆಯಿಂದ ಒಳ್ಳೆ ಮಾರ್ಗದರ್ಶನ ತಗೋಬೇಕು.
ಒಳ್ಳೆಯದು ಮಾರ್ಗ ಮಾರ್ಗದರ್ಶನ ತಗೊಂಡಾಗ ನಮ್ಮ ಜೀವನದಲ್ಲಿ ಅದು ನಕ್ಷತ್ರ ಮತ್ತು ಭುಕ್ತಿ ಮತ್ತು ಗ್ರಹ ದಶ ಮತ್ತು ನಮ್ಮ ಜನ್ಮ ನೇಮನೇ ಗೊತ್ತಿಲ್ಲ ಗುರುಗಳಂತ ಇವತ್ತು ಯಾವ ನೇಮ ಇದ್ದವರು ಕೋಟ್ಯಾಧಿಪತಿ ಆಗಿದ್ದಾರೆ, ಕೆಲವು ಭಿಕ್ಷಾಧಿಪತಿ ಇದ್ದಾರೆ. ಅದಕ್ಕೆ ಏನು ಹೇಳ್ತೀವಿ ಅಂದ್ರೆ ಮನುಷ್ಯನಿಗೆ ಒಂದು ಸ್ಟಾರ್, ಒಂದು ಲಕ್ಕಿ, ಒಂದು ಗಳಿಗೆ ಅಂತ ಹೇಳ್ತೀವಿ ನಾವು. ಆ ಗಳಿಗೆ ಪ್ರಕಾರದಲ್ಲಿ ಇದು TulaRashi ಪ್ರಕಾರದಲ್ಲಿ ವಜ್ರವನ್ನು ಹಾಕೊಂಡ್ರೆ ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಎಂಥ ಕಷ್ಟ ಕಾರ್ಪಣ್ಯಗಳು ಬಂದ್ರೆ ಸತೆ, ನಿಮ್ಗೆ ಎಂಥ ಗ್ರಹಗತಿಗಳಿದ್ರೆ ಸತೆ, ನಿಮ್ಗೆ ನೂರಕ್ಕೂ ನೂರು ಇದರಿಂದ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಎಷ್ಟೋ ಜನ ಪರಿಹಾರ ತೊಗೊಂಡಿದ್ದಾರೆ ನಮ್ಮ ಕಡೆ. ಹೇಳೋದು ಬೇಡ, ಮಾಡೋರು ಮನುಷ್ಯನಾಗಿರ್ಬೇಕಂತ, ಓಡೋರು ಕಾಲಲ್ಲಿರ್ಬೇಕಂತ. ಜಂಬ ಹೇಳಿದ್ರೆ ಪ್ರಯೋಜನ ಇಲ್ಲ. ಆಲ್ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಪ್ರತಿಯೊಂದು ಕಡೆ ನಮ್ಮ ಕಡೆ ಪರಿಹಾರ ತೊಗೊಂಡಿದ್ದಾರೆ. ಆದರೆ ಆ ಪರಿಹಾರ ತಗೋದಕ್ಕಿಂತ ಮುಂಚಿತವಾಗಿ ಒಂದು ಒಳ್ಳೆಯ ಮಾರ್ಗದರ್ಶನ ತಗೋಬೇಕು. ಮಾರ್ಗದರ್ಶನ ತಗೊಂಡ ನಂತರ ಈ ಹರಳುವನ್ನು ನಾವು ಪಡ್ಕೋಬೇಕು. ಅಷ್ಟು ಪಡ್ಕೊಂಡ್ರೆ ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಕಡೆಯಿಂದ ಒಂದು ಮಾರ್ಗದರ್ಶನ. Brahmajnana ShankarPrasadGuruji ಮಾತಾಡ್ತಾ ಇರೋದು. ನಾವಿರೋದು ಬೆಂಗಳೂರು ನಂದಿನಿ ಲೇಔಟ್. ಎಲ್ಲರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಕಡೆಯಿಂದ ಮಾರ್ಗದರ್ಶನ. ನಮಸ್ಕಾರ ವೀಕ್ಷಕರಿಗೆ.